Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಹೆಣ್ಣೆಂದರೇನು, ಸೌಂದರ್ಯವೇನು, ಕಣ್ಣಾರೆ ನಾ ಕಂಡೆನು ಅನ್ನೋ ಹಾಡು ಎಷ್ಟು ಚೆನ್ನಾಗಿದೆ ಅಲ್ವಾ? ಅದು ನಿಜಾನೇ. ನಮ್ಮ ಪ್ರತಿಯೊಂದು ಮಹಿಳೆ ಯಾವ ಒಬ್ಬೊಬ್ಬರು ಒಂದೊಂದು ಬಣದಲ್ಲಿರಬಹುದು, ಬಟ್ ಸೌಂದರ್ಯ ಸೌಂದರ್ಯನೇ ಅಲ್ವಾ? ಒಂದು ಹೆಣ್ಣು ಯಾವ ಥರ ಅಲಂಕಾರವನ್ನು ತನ್ನ ದೇಹದಲ್ಲಿ ಮಾಡ್ಕೋಬಹುದು, ಅದೇ ಥರ ಜೀವನವನ್ನು ರೂಪಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಈ ಥರ ನೋಡಿ, ಮೆಹಂದಿ ಬಂದು ಒಂದೊಂದು ಒಂದು ಡಿಸೈನ್ ವೆರೈಟೀಸು ಯಾವ ಥರ ಇದೆ ಫ್ರೆಂಡ್ಸ್. ಇದಕ್ಕೆಲ್ಲ ಎಷ್ಟೊಂದು ಈಗ ನಾವು ಒಂದು ಒಂದು ಕೈಗೆ ಒಂದು ಸೆಟ್ ಕೈ ಹಾಕೋದಕ್ಕೆ ಇನ್ನೂರ ಐವತ್ತು ರೂಪಾಯಿ ನಮ್ಮನೆ ಕಡೆ. ಇದೇ ಥರ ಎರಡು ಕೈಗೆ ಹಾಕಿದ್ರೆ ಫೈವ್ ಹಂಡ್ರೆಡ್ ರುಪೀಸು. ಅಮ್ಮಮ್ಮ ಅಂದರೆ ಒಂದು ಕೈಗೆ ನೀವು ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದ್ರೇನು, ಎರಡು ಕೈಯಿಂದ ಒನ್ ಅವರ್ ಆದ್ರೇನು ನೀವು ಒನ್ ಅವರ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಬಂದು ನೀವು ಸಂಪಾದಿಸ್ಬೋದು. ಈ ಮೆಹಂದಿಯನ್ನು ನೀವು ಕಲ್ತ್ಕೊಳ್ಳೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇದ್ದಾವೆ ಗೊತ್ತಾ? ಇದು ಕಲಿಯೋದ್ರಿಂದ ತುಂಬ ಜನ ಜಾಸ್ತಿ ಲೇಡೀಸ್ಗಳಿಗೆ ಆಕರ್ಷಣೆಯ ಮುಖಾಂತರ ತುಂಬ ಇಷ್ಟಪಡ್ತಾರೆ. ಈ ಮೆಹಂದಿ ಅನ್ನೋದು ತುಂಬ ರೇಟ್. ನಾನು ಹೇಳ್ತಾ ಇರೋದು ಸುಮ್ಮನೆ ಸಿಂಪಲಾಗಿ ಟೂ ಫಿಫ್ಟಿ ಅಂತ ಹೇಳ್ತಾ ಇದ್ದೀನಿ. ಒಂದು ಕೈಗೆ ಸಾವಿರ ರೂಪಾಯಿವರೆಗೂ ಇದೆ, ಸಾವಿರ ರೂಪಾಯಿವರೆಗೂ ಇದೆ, ಟೂ ತೌಸಂಡ್ವರೆಗೂ ಇದೆ. ನಾನು ಈ ಈ ಮೆಹಂದಿ ಎಲ್ಲ ನಿಮ್ಗೆ ತೋರಿಸ್ತಾ, ಈ ಡಿಸೈನ್ಸ್ ಎಲ್ಲ ತೋರಿಸ್ತಾ ಇದ್ದೀನಲ್ವ, ಇದೆಲ್ಲ ತುಂಬ ಹೈ ರೇಟ್ ಜಾಸ್ತಿ. ನೀವು ಈ ಥರ ಕಲ್ತ್ಕೊಂಡು ನಿಮ್ಮ ಮನೆ ಹತ್ರ ನೀವು ಬೋರ್ಡ್ ಹಾಕಿದ್ರೆ ನಿಮಗೆ ತುಂಬ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ. ಮತ್ತು ನೀವು ಇದನ್ನು ಅಂಗಡಿ ಥರ ಕೂಡ ನೀವು ಮೇಂಟೈನ್ ಮಾಡ್ಬೋದು. ಇದು ಮೆಹಂದಿ ಹಾಕ್ತಕ್ಕಂತಹ ಬೆಲೆಗಿಂತ ನೀವು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ನೀವು ಕಮ್ಮಿ ಇಟ್ಕೊಂಡು ನೀವು ಮಾಡಿದಾಗ ನೀವು ಸೂಪರಾಗಿ ಬಿಸ್ನೆಸ್ ಬಂದು ಮಾಡಬಹುದು. ನೀವು ಕ್ಲೀನಾಗಿ ಕಲಿಬೋದು ಫ್ರೆಂಡ್ಸ್. ಹೆಣ್ಣಂದ್ರೇ ಸೌಂದರ್ಯ. ಈ ಸೌಂದರ್ಯಕ್ಕೆ ಇನ್ನೂ ಜೀವನದಲ್ಲಿ ಸೌಂದರ್ಯವನ್ನು ಮೂಡ್ಸೋಕ್ಕಾಗೋದಿಲ್ವಾ? ಖಂಡಿತ ಆಗುತ್ತೆ. ಸೂಪರಾಗಿ ಜೀವನವನ್ನು ರೂಪಿಸ್ಕೋಬೋದು, ಸೂಪರಾಗಿ ಲೈಫ್ನ ತುಂಬ ಚೆನ್ನಾಗಿ ಮುಂದಕ್ಕೆ ತಗೊಂಬರಬಹುದು. ಎಲ್ಲವೂ ನಮ್ಮ ಕೈಯಲ್ಲಿದೆ. ನೀವು ಕಲ್ತ್ಕೊಳ್ಳಿ. ಯಾರಿಗಾದ್ರೂ ಈಗ ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ನೀವು ಆಟೋಮೆಟಿಕ್ಕಾಗಿ ಕಲೀರಿ ಫ್ರೆಂಡ್ಸ್. ಇನ್ನೊಂದು ಹೇಳ್ತೀನಿ, ನೀವು ಬೇರೆ ಕಡೆ ಹೋಗಿ ಕಲೀಲೇಬೇಕು ಅಂತ ಹಠ ಇದ್ದರೆ ಇಲ್ಲಿ ಕ ನಂಬರ್ ಇದೆ, ಆ ನಂಬರ್ಗೆ ಟ್ರೈ ಮಾಡಿ. ಅಥವಾ ನೀವು ಈ ಥರ ಇಮೇಜಸ್ ನೋಡಿಕೊಂಡೇ ನೀವು ಮನೇಲಿ ಟ್ರೈ ಮಾಡ್ಕೋಬೋದು. ಫಸ್ಟ್ ಒಂದು ಬುಕ್ಕು ಒಂದು ಪೆನ್ ತಗೊಂಡು ನೀವು ಮನೇಲೇ ಕುತ್ಕೊಂಡು ನಿಮ್ಮ ನೀವು ನೀವೇ ಡ್ರಾಯಿಂಗ್ ಮಾಡಿ ಫ್ರೆಂಡ್ಸ್. ಹೆಣ್ಣು ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ, ಯಾವುದೂ ಇಲ್ಲ, ಯಾವುದೂ ಇಲ್ಲ. ಸೀರಿಯಸ್ಸಾಗಿ ಹೇಳ್ತೀನಿ, ಹೆಣ್ಣಿಗೆ ಧೈರ್ಯ ಜಾಸ್ತಿ, ಹೆಣ್ಣಿಗೆ ಆತ್ಮವಿಶ್ವಾಸ ಜಾಸ್ತಿ, ಹೆಣ್ಣಿಗೆ ಚಾಲಕ್ ಜಾಸ್ತಿ, ಹೆಣ್ಣಿಗೆ ಬುದ್ಧಿವಂತಿಕೆಯೂ ತುಂಬ ಜಾಸ್ತಿ ಇದೆ. ಅದನ್ನು ನಾವು ಉಪಯೋಗಿಸ್ಕೋಬೇಕು ಅಷ್ಟೇ. ನಮ್ಮ ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಸೀರಿಯಸ್ಸಾಗಿ ಹೇಳ್ತೀನಿ, ಒಂದೂ ಇಲ್ಲ, ಯಾವುದೂ ಇಲ್ಲ. ನಾವು ಮನಸ್ಸಿಟ್ರೆ ಏನು ಬೇಕಾದರೂ ನಾವು ಸಾಧಿಸ್ಬೋದು, ಜೀವನದಲ್ಲಿ ಮುಂದೆ ಬರ್ಬೋದು. ನೀವು ಇದನ್ನು ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.